ಇವತ್ತು ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ನಿನ್ನೆ ರಾತ್ರಿ ಐದು ಲೋಟ ಅಕ್ಕಿಗೆ ಅರ್ಧ ಲೋಟ ಉದ್ದಿನಬೇಳೆ, ಅರ್ಧ ಚಮಚ ಮೆಂತೆಕಾಳನ್ನು ನೆನೆಸಿ ರುಬ್ಬಿ ಇಟ್ಟಿದ್ದೆ. ಬೆಳಿಗ್ಗೆ ಆಗುವಾಗ ಹಿಟ್ಟು ಇದೇ ರೀತಿ ಉಬ್ಬಿ ಬಂದಿದೆ. ನೀವು ಸಹ ರುಬ್ಬಿಟ್ಟ ಹಿಟ್ಟು ಇದೇ ರೀತಿ ಉಬ್ಬಿ ಬರಲಿಕ್ಕೆ ಒಂದು ಎರಡು ಟಿಪ್ಪನ್ನು ನಿಮಗೆ ಹೇಳಿಕೊಡ್ತೀನಿ ನೋಡಿ. ಮೊದಲನೇ ಟಿಪ್ಪು ನೋಡಿ, ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇದ್ದರೆ ಹಿಟ್ಟು ರುಬ್ಬಿ ಮಣ್ಣಿನ ಪಾತ್ರೆಯಲ್ಲಿ ಇದೇ ರೀತಿ ಇಡಲಿಕ್ಕೆ ಟ್ರೈ ಮಾಡಿ. ಸ್ವಲ್ಪ ನೀರು ಜಾಸ್ತಿ ಆದರೂ ಸಹ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಉಬ್ಬಲಿಕ್ಕೆ ಮಣ್ಣಿನ ಪಾತ್ರೆ ಸಹಾಯ ಮಾಡುತ್ತೆ. ನೋಡಿ, ನಾನು ಇಡ್ಲಿ ಮಾಡಿ ಆದ ಮೇಲೆ ಲಾಸ್ಟಿಗೆ ಉಳಿದಿರುವ ಸ್ವಲ್ಪ ಹಿಟ್ಟನ್ನು ತೆಗೆದು ಒಂದು ಏರ್ ಟೈಟ್ ಆಗಿರುವ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ನಾವು ಒಂದು ವಾರದವರೆಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇಡ್ಲಿ, ದೋಸೆ, ಅಪ್ಪಂ, ಪಡ್ಡು ಯಾವುದೇ ಮಾಡುವಾಗ ನಾವು ಹಿಟ್ಟು ರುಬ್ತೀವಲ್ಲ, ರುಬ್ಬಿ ಆದ ಮೇಲೆ ಇದರಿಂದ ಒಂದು ಚಮಚ ಆ ಹಿಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ ಇಡಿ, ಹಿಟ್ಟು ಸೂಪರಾಗಿ ಉಬ್ಬುತ್ತೆ.